Public timesಗೆ ಸ್ವಾಗತ.
ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ವಿಜೇಂದ್ರ ಅವರು ಇವತ್ತೇನು ದೊಡ್ಡ ದೊಡ್ಡ ಭಾಷಣಗಳನ್ನ, ಮಾತುಗಳನ್ನ ಆಡುವಂಥವ್ರು ಕಾಂಗ್ರೆಸ್ ಪಕ್ಷದ ಮೇಲೆ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ರು. ಆ ಸುಳ್ಳು ಆರೋಪಕ್ಕೆ ಇವತ್ತು ಜನರು ತೀರ್ಪನ್ನು ಕೊಟ್ಟಿದ್ದಾರೆ, ತಕ್ಕವಾದ ತೀರ್ಪನ್ನು ಕೊಟ್ಟಿದ್ದಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ವಿಜೇಂದ್ರ ಅವರಿಗೆ, ನಿಮಗೇನಾದ್ರೂ ಮಾನ ಮರ್ಯಾದೆ ಒಂದು ಗೌರವ ಅನ್ನೋದಿದ್ರೆ ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಬೇಕು. ಯಾಕಂದ್ರೆ ಈ ಹೊಣೆಯನ್ನ ನೀವೇ ಹೊರಬೇಕು. ಯಾಕಂದ್ರೆ ಸುಳ್ಳು ಆರೋಪಗಳನ್ನು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ, ಉಪಮುಖ್ಯಮಂತ್ರಿಗಳ ಮೇಲೆ, ಅನೇಕ ನಮ್ಮ ಸರ್ಕಾರದ ಮೇಲೆ ಅನೇಕ ಆರೋಪಗಳನ್ನು ಹೊರಿಸಿ ಸುಮ್ಮನೆ ಅನಾವಶ್ಯಕವಾಗಿ ನಮ್ಮ ನಾಯಕರ ಮೇಲೆ ಇವತ್ತು ದೂರನ್ನು ಕೊಡಿಸುವ ಮುಖಾಂತರ ರಾಜ್ಯದ ಜನತೆ ಮುಂದೆ ತಪ್ಪನ್ನ ತೋರ್ಸಕ್ ಕೊಟ್ಟಿದ್ರು. ಈ ತೀರ್ಪೇ ಅವರಿಗೆ ಸಾಕು. ಯಾಕಂದ್ರೆ ಈ ತೀರ್ಪು ಒಂದೇ ಸಾಕು ಅವರಿಗೆ. ಒಂದು ನಿಚ್ಚಳ ಬಹುಮತದಿಂದ ಇವತ್ತು ನಮ್ಮ 3 ಜನ ಅಭ್ಯರ್ಥಿಗಳು ಇವತ್ತು ಗೆದ್ದಿದ್ದಾರೆ. ನಾನು ಗೆದ್ದಂತ ನಮ್ಮ ಅಭ್ಯರ್ಥಿ ಕೂಡ ಅದೇ ರೀತಿ ಇವತ್ತು ದೇಶದಲ್ಲಿ ಏನು ಕೇರಳದಲ್ಲಿ ನಮ್ಮ ಲೋಕಸಭಾ ಅಭ್ಯರ್ಥಿಯಾಗಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರು ಕೂಡ ಇವತ್ತು ಸ್ಪರ್ಧೆ ಮಾಡಿದ್ರು. ಅವರು ಕೂಡ ಅತ್ಯಂತ ಬಹುಮತದಿಂದ ಇವತ್ತು ಜಯವನ್ನು ಗಳಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರ, ರಾಜ್ಯದ ಜನತೆಗೆ ಇವತ್ತು ಸಂತಸದ ಈ ಸಿಹಿ ಸಂದೇಶವನ್ನ ನಾನು ರವಾನೆಯನ್ನು ಮಾಡ್ತಾ ಅವ್ರಿಗೆಲ್ಲರಿಗೂ ಅಭಿನಂದನೆಯನ್ನ, ಧನ್ಯವಾದಗಳನ್ನ ಅರ್ಪಿಸಿ ಇವತ್ತೇನು ನಮ್ಮ ಪಕ್ಷ ಗೆಲುವನ್ನು ಸಾಧಿಸಿದೆ, ಇದು 28ರ ಮುಂದಿನ ಬರುವ ಚುನಾವಣೆಯ ಒಂದು ದಿಕ್ಸೂಚಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ಮತ್ತಷ್ಟು ಸುದ್ದಿಗಳನ್ನು ನೋಡಲು public times subscribe ಮಾಡಿ, ಬೆಲ್ ಬಟನ್ ಒತ್ತಿ.